ನಮಸ್ತೆ ಎಲ್ಲರಿಗೂ. ಸಿಂಹರಾಶಿಯವರ ಆಗಸ್ಟ್ ತಿಂಗಳು ಹೇಗಿದೆ ನೋಡೋಣ. It's a general reading. Take what resonate with you, leave the rest behind. Just relax ಮಾಡಿ. ಸೊ ಈ ವಾರ ಎಲ್ಲ ನಿಮ್ಮ ಫೇವರಬಲ್ ಆಗಿ ಇರುತ್ತೆ ಅನ್ನುವಂಥದ್ದು ಇದೆ. ಒಂದು ಅವಾರ್ಡ್ ವಿನ್ನಿಂಗ್ ಮಾಡುವಂಥ ಸಾಧ್ಯತೆ ಇದೆ. ಸಾಕಷ್ಟು ಡ್ರಾಮಾ ಮಾಡ್ತೀರಾ ಈ ತಿಂಗಳು, ಸಾಕಷ್ಟು ಪ್ರೌಡ್ ಫೀಲ್ ಮಾಡ್ತೀರಾ. ನಿಮ್ಗೇನು ಇಷ್ಟ ಬರುತ್ತೋ ಅದನ್ನಷ್ಟೇ ನೀವು ಮಾಡ್ತೀರಾ. ನಿಮ್ಮ ಹಾರ್ಟ್ ಮಾತನ್ನು ನೀವು ಕೇಳ್ತೀರಾ ಅನ್ನುವಂಥದ್ದು ಇದೆ. ತುಂಬ ಸುಂದರವಾಗಿ ಕೂಡ ನೀವು ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಏನೋ ಒಂದು ಬ್ಲೆಸ್ಸಿಂಗ್ಸ್ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ಸಿಂಗಲ್ ಪೇರೆಂಟ್ಸಿಗೆ ಮ್ಯಾರೇಜ್ ಆಫರ್ ಬರುವಂಥ ಸಾಧ್ಯತೆ ಇದೆ. ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸೀಕ್ರೆಟ್ ಕ್ರಶ್ ನಿಮಗೆ ಒಂದು ಗಿಫ್ಟ್, ಮ್ಯಾರೇಜ್ ಪ್ರಪೋಸಲ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ಬಿಸ್ನೆಸ್ ಶುರು ಮಾಡ್ತೀರಾ, ಇದರಲ್ಲಿ ಒಂದಷ್ಟು ಸಮಸ್ಯೆಗಳಾಗತ್ತೆ ಅಂದ್ಕೊಂಡಿರಬಹುದು, ಬಟ್ ಆಗೋದಿಲ್ಲ. ನೀವು ಶುರು ಮಾಡಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮಕ್ಕಳಿಂದ ನಿಮಗೇನೋ ವಿಶೇಷವಾದಂಥ ಉಡುಗೊರೆ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮಕ್ಕಳು ತುಂಬ ಉನ್ನತ ಮಟ್ಟಕ್ಕೆ ಬೆಳೀತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮಕ್ಕಳು ವಿದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಒಂದು ಹೈ ಎನರ್ಜಿ ಇದೆ, ಹೈ ಪ್ರೊಟೆಕ್ಷನ್ ಇದೆ. ದೇವರ ಕೆಲಸ ಏನು ಮಾಡ್ತೀರಾ ಈ ತಿಂಗಳು, ಸಾಕಷ್ಟು ಒಡವೆ ವಸ್ತುಗಳನ್ನ ಖರೀದಿ ಮಾಡ್ತೀರಾ, ಮನೇಲಿ ಪೂಜಾ ಕೈಂಕರ್ಯಗಳನ್ನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಹೆಚ್ಚು ದುಡ್ಡು ಮಾಡ್ತೀರಾ, ಹೆಚ್ಚು ಅನುಕೂಲಗಳು ನಿಮ್ಗಾಗತ್ತೆ. ಅಟ್ the same time ಯಾರದೋ ಕಣ್ಣೀರಿಗೆ ನೀವು ಕಾರಣ ಆಗಿದ್ರೆ ಅದನ್ನು ಅಲ್ಲೇ ಸರಿಪಡಿಸ್ಕೊಂಡ್ಬಿಡಿ ಅನ್ನುವಂಥದ್ದು ಇದೆ. ಯಾರೋ ನಿಮಗೆ ತುಂಬ ರೊಮ್ಯಾಂಟಿಕ್ ಆಫರ್ ಕೊಡುವಂಥ ಸಾಧ್ಯತೆ ಇದೆ. ಸೊ ಎಲ್ಲರ ಮುಂದೆ ನಿಮ್ಮನ್ನು ನಿಮ್ಮ ಪಾರ್ಟ್ನರ್ ಮುಜುಗರಕ್ಕೆ ಈಡು ಮಾಡುವಂಥ ಸಾಧ್ಯತೆಗಳು ಇದೆ. ನಂಗೆ ಗೊತ್ತಿಲ್ಲ ಹೇಗೆ ಇದನ್ನು ಹೇಳೋದು ಅಂತ. ಸೊ ಎಲ್ಲರ ಮುಂದೆ ಅವ್ರು ನಿಮಗೆ, ಬೇರೆಯವ್ರಿಗದು ಅಸಭ್ಯ ಅನ್ನಿಸ್ಬಹುದು, ಬಟ್ ಅವರಿಗೆ ಅದೊಂದು ತಮ್ಮ ಪ್ರೀತಿನ ವ್ಯಕ್ತಪಡಿಸುವಂಥ ರೀತಿ ಇರಬಹುದು. ಆ ರೀತಿ ಪ್ರೀತಿನ ವ್ಯಕ್ತಪಡಿಸ್ತಾರೆ. ಇದರಿಂದ ನಿಮಗೆ ಸ್ವಲ್ಪ ಮುಜುಗರ ಆಗಬಹುದು. ನಿಮ್ಮ ಹಸ್ಬೆಂಡ್ ಇರಬಹುದು, ನಿಮ್ಮ ವೈಫ್ ಇರಬಹುದು, ಅಥವಾ ನಿಮ್ಮ ಲವರ್ ಇರಬಹುದು. ಸೊ ಥರ್ಡ್ ಪಾರ್ಟಿ ಸಿಚುವೇಶನನ್ನು ರಿಮೂವ್ ಮಾಡ್ಕೊಳ್ಳಿ. ಥರ್ಡ್ ಪಾರ್ಟಿ ಸಿಚುವೇಶನ್ನಿಗೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಮಕ್ಕಳಿಗೆ ತೊಂದರೆ ಮಾಡುವಂಥ ಪ್ರಯತ್ನನ ಪಡ್ತಿದ್ದಾರೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ತುಂಬ ದುಬಾರಿ ಬಟ್ಟೆನ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೊಸ ಜಾಬ್ ಬರುವಂಥ ಸಾಧ್ಯತೆ ಇದೆ, ಹೊಸ ದುಡ್ಡು ಬರುತ್ತೆ, ಹೊಸ ಮ್ಯಾರೇಜ್ ಪ್ರಪೋಸಲ್ ಬರ್ತಾ ಇದೆ.
ಹೊಸ ಲವ್ ಆಫರ್ ಕೂಡ ಬರ್ತಾ ಇದೆ. ಸೊ ನಿಮ್ಮ ಬ್ರೈನ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಶತ್ರುಗಳೆಲ್ಲವೂ ದೂರ ಆಗ್ಬಿಟ್ಟಿದ್ದಾರೆ, ಶತ್ರುಗಳೆಲ್ಲ ದೂರ ಆಗಿದ್ದಾರೆ. ಒಂದು ಹ್ಯಾಪಿ ಲೈಫನ್ನ ನೀವು ಈ ತಿಂಗಳು ನೋಡ್ತೀರಾ ಅನ್ನುವಂಥದ್ದು ಇದೆ. ಹೈಲಿ ಪ್ರೊಟೆಕ್ಷನ್ ಇದೆ, ಪ್ರೊಟೆಕ್ಟೆಡ್ ಇದ್ದೀರಾ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಒಳ್ಳೆಯ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ತುಂಬ ಪ್ರೌಡ್ ಫೀಲ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ದುಡ್ಡು ಖರ್ಚು ಮಾಡ್ತೀರಾ ನಿಮ್ಮ ಫ್ಯಾಮಿಲಿ ಪ್ರೊಟೆಕ್ಷನಿಗೋಸ್ಕರ ಅನ್ನುವಂಥದ್ದು ಇದೆ. ಈ ಪ್ರೊಟೆಕ್ಷನ್ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಈ ವರ್ಷದ ನಾಗರ ಪಂಚಮಿ ನಿಮಗೆ ವಿಶೇಷವಾದಂಥ ಆಶೀರ್ವಾದನ ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಹೊಸ ಮನೆಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಹೊಸ ರೀತಿಲಿ ಮದುವೆನ ಪ್ಲ್ಯಾನ್ ಮಾಡ್ತೀರಾ. ಆ ಮದುವೆ ನಿಮಗೆ ಒಂದು ಮೆಮೊರಬಲ್ ಆಗಿ ಇರೋದ್ರ ಜೊತೆಗೆ ಬೇರೆಯವ್ರು ಕೂಡ ವಾವ್ ಅನ್ನುವಂಥ ರೀತಿಲಿ ಆ ಮದುವೆ ಇರುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ನೆಕ್ಲೆಸ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೋ ಮಾತಿಗೆ ಮಾತು ಕೊಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮ್ಮಿಂದ ಬರುವಂಥ ಗಿಫ್ಟನ್ನು ನಿರಾಕರಿಸ್ತಾರೆ, ನೀವು ಕೊಡುವಂಥ ಗಿಫ್ಟನ್ನು ಸ್ವೀಕಾರ ಮಾಡೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಜೀವನದಲ್ಲಿ ತುಂಬ ನೆಗೆಟಿವಿಟಿ ಏನಿತ್ತು ಅದೆಲ್ಲವೂ ಕೂಡ ದೂರ ಆಗಿದೆ, ಕಂಗ್ರ್ಯಾಚುಲೇಷನ್ ಅನ್ನುವಂಥದ್ದು ಇದೆ. ಸೊ ತುಂಬ ವಿಶೇಷವಾಗಿ ಒಂದಷ್ಟು ಗೊತ್ತಿಲ್ಲ, ದುಡ್ಡು ಬರುತ್ತೋ ಒಡವೆ ಬರುತ್ತೋ ಅಥವಾ ಏನಾದರೂ ಒಂದು ಸಿಹಿ ಸುದ್ದಿ ಬರುವಂಥ ಸಾಧ್ಯತೆ ಇದೆ. ದೂರದಿಂದ, ಎಲ್ಲೋ ದೂರದಿಂದ ನಿಮಗೆ ಈ ಒಂದು ಸಿಹಿ ಸುದ್ದಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ದೇವರ ವಿಶೇಷವಾದಂಥ ಅಲಂಕಾರ ಮಾಡಿದ್ದಕ್ಕೆ ಹೆಚ್ಚು ಪ್ರಶಂಸೆಗೆ ಕೂಡ ಒಳಗಾಗ್ತೀರಾ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ನೆಗೆಟಿವ್ ಥಾಟ್ಸನ್ನು ನೀವೇ ಇಟ್ಕೊಂಡಿದ್ದೀರಾ. ಈ ನೆಗೆಟಿವ್ ಥಾಟ್ಸನ್ನು ಹೋಗಲಿಕ್ಕೆ ಬಿಡಿ ಅನ್ನುವಂಥದ್ದು ಇಲ್ಲೇ ಇದೆ. ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೊಮ್ಯಾನ್ಸ್ ಮಾಡಲಿಕ್ಕೆ ಇಳಿದ್ಬಿಟ್ಟಿದ್ದಾರೆ. ಸೊ ಈ ಥರ ಎಲ್ಲ ಮಾಡಬೇಡಿ ಮಕ್ಕಳ, ಸ್ಟ್ರಾಂಗಾಗಿ ಓದಿನ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ನಿಮಗೆ ರಿಲೀಸ್ ಆಗತ್ತೆ. ನಿಮ್ಮ ಫ್ಯಾಮಿಲಿಯ ಮೆಂಬರ್ ಯಾರು ತೀರೋಗಿದ್ದಾರೆ, ಆ್ಯನ್ಸಿಸ್ಟರ್ಸ್ ಅಂತ ಕರೀಲಿಕ್ಕೆ ಅವ್ರಿಗೆ ಯಾಕೋ ಮನ್ಸು ಬರ್ತಾ ಇಲ್ಲ. ಅವರೊಂದು ಪೆಡಂಭೂತ ಅಥವಾ ದುಷ್ಟ ಶಕ್ತಿಯಾಗಿ ಬದಲಾಗಿದ್ದಾರೆ. ಅವ್ರು ಸತ್ತು ಸುಮಾರು ಒಂದು 10-15 ವರ್ಷ ಆಗಿರಬಹುದೇನೋ. ಅಂಥವ್ರೊಬ್ಬರು ತುಂಬ ಅನ್ಮ್ಯಾರಿಡ್ ಪರ್ಸನ್ ಯಾರೋ ಸತ್ತಿ ದುಷ್ಟ ಶಕ್ತಿಯಾಗಿ ಬದಲಾಗಿದ್ದಾರೆ. ಅವ್ರ ಬಗ್ಗೆ ಒಂದಷ್ಟು ಸುದ್ದಿನ ನೀವು ಕೇಳ್ತೀರಾ ಅಥವಾ ಅವರ ವಿಚಿತ್ರ ರೂಪನ ನೀವು ಕನಸಿನಲ್ಲಿ ನೋಡ್ತೀರಾ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಇದನ್ನು ಹೇಳಬೇಕೋ ಇಲ್ವೋ ಅಂತ, ಬಟ್ ಇದು ಯಾರೋ ಒಬ್ಬರಿಗೆ ಸಂಬಂಧಪಟ್ಟಂಥ ವಿಚಾರ, ಒಬ್ಬರಿಗೆ ಅಥವಾ ಇಬ್ಬರಿಗೆ ಅಂತ ಅನ್ನಿಸ್ತಾ ಇದೆ. ಓಕೆ, ಅವರಿಂದ ನಿಮ್ಮ ಮನೇಲಿ ಸದ್ಯಕ್ಕೆ ಇರುವಂಥ ಮದುವೆ ಆಗದಂಥ ಒಂದು ಕನ್ಯೆಗೆ ಮತ್ತು ಒಂದು ಮದುವೆ ವಯಸ್ಸಿನ ಹುಡುಗನಿಗೆ ಹೆಚ್ಚಿನ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಪರಿಹಾರ ಇದೆ, ಪರಿಹಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಾರ್ಟ್ ಪ್ರಾಬ್ಲಮ್ ಆಗಿರಬಹುದು, ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಮೂರ್ಛೆ ರೋಗ ಆಗಿರಬಹುದು. ಸೊ ಇದನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ದಿರಾ ಅವರನ್ನು ಸರಿಯಾದ ರೀತಿಯಲ್ಲಿ, ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ ನಿಮ್ಮ ಜೀವನ, ಬಟ್ ಅದು ಇಂಪಾರ್ಟೆಂಟ್ ಇರೋದ್ರಿಂದ ಇಲ್ಲಿ ಹೇಳಬೇಕಾಗಿದೆ. ಸೊ ಸುಮಾರು ಒಂದು 10-15 ವರ್ಷಗಳ ಕೆಳಗೆ ಆಗಿರುವಂಥ ಒಂದು ಅನಿವಾರ್ಯ ಪರಿಸ್ಥಿತಿಲಿ ತೀರಿ ಹೋಗಿರಬಹುದು ಅವರು. ಬಟ್ ಸ್ಟಿಲ್ ಅವರ ಎನರ್ಜಿ ಸಾಕಷ್ಟು ಜನರಿಗೆ ತೊಂದರೆನ ಮಾಡ್ತಿದೆ. ಅದರಲ್ಲೂ ನಿಮ್ಮದೇ ಮನೆತನದವರಿಗೇನೆ ತೊಂದರೆ ಮಾಡ್ತಿರೋದು. ಇದಕ್ಕೆ ಎಲ್ಲೂ ನಿಮಗೆ ತೋರಿಸ್ತಾ ಇಲ್ಲ ಪರಿಹಾರ ಅಂದರೆ. ಸೊ ಇದನ್ನು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹೋಗಿ ಪ್ರಶ್ನೆನ ಇಟ್ಟು ಒಂದು ಮುಕ್ತಿ ಸಂಸ್ಕಾರನ ಮಾಡಿಸಿ, ಇದರಿಂದ ಪ್ರಶ್ನೆಲೇ ಉತ್ತರನೂ ಕೂಡ ಸಿಗುತ್ತೆ ನಿಮಗೆ. ಮತ್ತು ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸಿಗತ್ತೆ ಅನ್ನುವಂಥದ್ದು ಇದೆ. ಘಾಟಿ ಕ್ಷೇತ್ರದಲ್ಲಿ ಇದು ಒಂದು ಪರಿಹಾರನ ತೋರಿಸ್ತಾ ಇದೆ. ಘಾಟಿ ಕ್ಷೇತ್ರಕ್ಕೆ ಹೋಗಿ ನೀವು ಈ ಸಮಸ್ಯೆಗೆ ಪರಿಹಾರನ ಮಾಡ್ಕೊಳ್ಬಹುದು ಅನ್ನುವಂಥದ್ದು ಇದೆ. ಸೊ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ, ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಹೊಸ ಮನೆಗೆ ಹೋಗ್ತೀರಾ, ಹೊಸ ಸಂಸಾರನ ಶುರು ಮಾಡ್ತೀರಾ. ಸೊ ಜಾಯಿಂಟ್ ಫ್ಯಾಮಿಲಿಯಿಂದ ಸಿಂಗಲ್ ಫ್ಯಾಮಿಲಿ ಆಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಇಲ್ಲಿ ಒಂದು ಹೈ ಪ್ರೊಟೆಕ್ಟೆಡ್ ಎನರ್ಜಿ ಇದೆ, ತುಂಬ ಪ್ರೀತಿ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ. ವಿತಿನ್ 2-3 ಮಂತಲ್ಲಿ ನಿಮಗೆ ಈ ಒಂದು ನೆಗೆಟಿವ್ ಎನರ್ಜಿಯಿಂದ ಸಾಕಷ್ಟು ಬಾಧೆ ಏನು ಬೇರೆಯವ್ರಿಗೆ ಆಗ್ತಿತ್ತು, ಇದು ಯಾರು ಮಾಡ್ತಿದ್ರು, ಏನು ಮಾಡ್ತಿದ್ರು, ಯಾಕೆ ಮಾಡ್ತಿದ್ರು ಅನ್ನೋದು ಕೂಡ ಗೊತ್ತಾಗತ್ತೆ. ಸೊ ನಿಮ್ಮವರೆಗೂ ಅದು ಬರೋಕ್ಕಿಂತ ಮುಂಚೆನೇ ಪರಿಹಾರ ಮಾಡ್ಕೊಂಬಿಡಿ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಒಂದಷ್ಟು ಹಿಡನ್ ಬ್ಲೆಸ್ಸಿಂಗ್ಸ್, ಹಿಡನ್ ಸೀಕ್ರೆಟ್ಸ್ ಇದೆ. ಸೊ ನಿಮಗೆ ಗೊತ್ತಿದೆ ಹೇಗೆ ಡೀಲ್ ಮಾಡಬೇಕು ಅಂತ. ಈ ಮಂತ್ ಫುಲ್ ಆಫ್ ಎಂಜಾಯ್ಮೆಂಟ್ ಇದೆ, ತುಂಬ ಖುಷಿ ಕೊಡುವಂಥ ವಿಚಾರಗಳು ನಡೆಯುತ್ತೆ. ತುಂಬ nine of pentacle, nine of wand and sorry nine of wand ಮತ್ತು ನೈನ್ ಆಫ್ ಕಪ್ ಎನರ್ಜಿ ಇದೆ. ಸೊ ಇಲ್ಲಿ ಒಂದು ರೀತಿ ತುಂಬ ದಿವಸಗಳಿಂದ ಕಾಯ್ತಾ ಇದ್ದಂಥ ಒಂದು ಖುಷಿಯ ಒಂದು ತಿಂಗಳನ್ನ ನೀವು ನೋಡ್ತೀರಾ. ಖುಷಿ ಖುಷಿಯಿಂದ ಇರುವಂಥದ್ದು, ಖುಷಿ ಖುಷಿಯಿಂದ ಕೆಲಸ ಮಾಡುವಂಥದ್ದನ್ನು ನೀವು ನೋಡ್ತೀರಾ ಈ ತಿಂಗಳು. ನೀವೇನು ಅಂದ್ಕೊಂಡ್ರು ಈ ತಿಂಗಳು ಆಗೇ ಆಗುತ್ತೆ. 99.9% ಎಸ್ ಅಂತಾನೇ ಇದೆ ಇಲ್ಲಿ. ಸೊ ಹಾಗಾಗಿ ಖಂಡಿತವಾಗ್ಲೂ ಆಗತ್ತೆ. ಸೊ ನಿಮ್ಮ ಲಕ್ಕಿ ಟೈಮ್ ನಡೀತಾ ಇದೆ, ಎಂಜಾಯ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಒಳ್ಳೇದಾಗಲಿ ಎಲ್ಲರಿಗೂ. ಸೊ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ, ಸಿಗ್ತೇನೆ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್.